Taste Daily. Taste the Daily.
ನಾವು ಈ ಸುದ್ದಿಯನ್ನೇ ನೋಡ್ತಾ ಇದ್ರೆ ಯಾವ ಕಾಲದಲ್ಲಿ ಇದ್ದೀವಿ ಅಂತ ಹೇಳಿ ನಿಜಕ್ಕೂ ಕೂಡ ದಿಗಿಲು ಮೂಡುತ್ತೆ. Belagavi ಯಲ್ಲಿ ಇಂಥ ಮೂಢನಂಬಿಕೆ ಪದ್ಧತಿ ಇನ್ನೂ ಕೂಡ ಜೀವಂತವಾಗಿದೆ ಅಂತ ಹೇಳಿದ್ರೆ ನಂಬೋಕೆ ಸಾಧ್ಯವಿಲ್ಲ. ದೇವರು ಬರ್ತಾನಂತೆ, ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾನಂತೆ, ದೇವರು ಬರುವ ಕಾರಣಕ್ಕಾಗಿ ನಾವು ಉಪವಾಸ ಇರ್ತೇವಂತೆ. ಪುಸ್ತಕ ಪ್ರವಚನವನ್ನು ಅತಿಯಾಗಿ ಓದಿ ಪ್ರಾಣತ್ಯಾಗಕ್ಕೆ ಮುಂದಾಗಿದ್ರು ಇಪ್ಪತ್ತೊಂದು ಭಕ್ತರು. ಒಂದೇ ಕುಟುಂಬದಲ್ಲಿ ನಾಲ್ವರು ಪ್ರಾಣತ್ಯಾಗಕ್ಕೆ ಮುಂದಾಗಿದ್ರು. Belagavi ಜಿಲ್ಲೆ ಅಥಣಿ ತಾಲೂಕಿನ ಅನಂತಪುರ ಗ್ರಾಮದಲ್ಲಿ ಈ ವಿಚಿತ್ರ ಘಟನೆ ನಡೆದೋಗಿದೆ. ಗ್ರಾಮದ ಇರ್ಕರ್ ಕುಟುಂಬದ ತುಕಾರಾಮ್ ಸಾವಿ ತುಕಾರಾಮ್, ಸಾವಿತ್ರಿ, ರಮೇಶ್, ವೈಷ್ಣವಿ ಈ ಪ್ರಾಣತ್ಯಾಗಕ್ಕೆ ಮುಂದಾದಂಥ ವ್ಯಕ್ತಿಗಳವರು. ಸೆಪ್ಟೆಂಬರ್ ಎಂಟರಂದು ಪ್ರಾಣತ್ಯಾಗಕ್ಕೆ ಉತ್ತರ ಪ್ರದೇಶದಿಂದಲೂ ಕೂಡ ಭಕ್ತರು ಬಂದಿದ್ರು. ಇವರು ಒಬ್ಬ ಸಂತನನ್ನ, ಒಬ್ಬ ಬಾಬಾನನ್ನ ನಂಬಿದ್ರು. ಆತ ಜೈಲಿನಲ್ಲಿದ್ದಾನೆ. ಆ ಬಾಬಾನ ಮಾತುಗಳನ್ನು ಕೇಳಿಕೊಂಡು ಅಥವಾ ಆ ಬಾಬಾನ ಪ್ರವಚನಗಳನ್ನ ಕೇಳಿಕೊಂಡು ಜೀವನ ನಶ್ವರ, ಜೀವನದಿಂದ ಏನೂ ಪ್ರಯೋಜನ ಇಲ್ಲ, ನಮ್ಮ ಜೀವವನ್ನ ಪ್ರಾಣವನ್ನ ಆ ಭಗವಂತ ಪರಮಾತ್ಮ ಬಂದು ತೆಗೆದುಕೊಂಡು ಹೋಗ್ತಾನೆ ಅಂತ ಒಂದು ಕುಟುಂಬದ ಇಡೀ ಕುಟುಂಬ ತಮ್ಮ ಪ್ರಾಣತ್ಯಾಗವನ್ನ ಮಾಡ್ಲಿಕ್ಕೆ ಮುಂದಾಗಿದ್ರು. ಸಂತ ರಾಮ್ಪಾಲ್ ನೋಡ್ತಾ ತೋರಿಸ್ತಾ ಇದ್ದೀವಿ ಫೋಟೋದಲ್ಲಿ. ಸಂತ ರಾಮ್ಪಾಲ್ ಮಾತುಗಳನ್ನು, ಪ್ರವಚನಗಳನ್ನು ಕೇಳಿಕೊಂಡು ಆನಂತರದಲ್ಲಿ ಈ ವಿಚಾರ ಜಿಲ್ಲಾಡಳಿತಕ್ಕೆ ಗೊತ್ತಾಗುತ್ತೆ. ತಕ್ಷಣ ಅಲ್ಲಿನ ಎ ಸಿ ಉಪ ವಿಭಾಗಾಧಿಕಾರಿ ಅಲ್ಲಿಗೆ ದೌಡಾಯಿಸ್ತಾರೆ, ಡಿ ವೈ ಎಸ್ ಪಿ ಹೋಗ್ತಾರೆ. ಆ ನಂತರದಲ್ಲಿ ಅದನ್ನು ಸರಿಪಡಿಸುವಂಥ ಪ್ರಯತ್ನ ಮಾಡ್ತಾರೆ. ಸಂತ ರಾಮ್ಪಾಲ್ ಅನುಯಾಯಿಗಳಿಂದ ಇಂಥ ವಿಚಿತ್ರ ನಂಬಿಕೆ ಇದು. ಪರಮಾತ್ಮ ಬರ್ತಾನೆ, ಎಲ್ಲಿಂದಲೋ ನಮ್ಮ ಜೀವವನ್ನು ತೆಗೆದುಕೊಂಡು ಹೋಗ್ತಾನೆ ಅಂತ ಭಕ್ತರು ಪ್ರಾಣತ್ಯಾಗಕ್ಕೆ ಮುಂದಾಗಿದ್ರು. ಸ್ವಾಮೀಜಿಗಳಿಂದ ಧರ್ಮ ದೀಕ್ಷೆಯನ್ನು ಪಡೆದುಕೊಂಡಿದ್ರು. ವಿಚಾರ ಗೊತ್ತಾಗ್ತಾ ಇದ್ದಂತೆ ಅಧಿಕಾರಿಗಳು ಬಂದಿದ್ದಾರೆ. ಅಲ್ಲಿನ ಎ ಸಿ ಸುಭಾಷ್ ಸಂಪಗಾವಿ ಭೇಟಿ ಕೊಟ್ಟಿದ್ದಾರೆ, ಡಿ ವೈ ಎಸ್ ಪಿ ಬಂದಿದ್ದಾರೆ, ಅಲ್ಲಿನ ಇನ್ಸ್ಪೆಕ್ಟರ್ ಸಂತೋಷ್ ಹಳ್ಳೂರು ಕೂಡ ಬಂದಿದ್ದಾರೆ. ಹೀಗೆ ಪೊಲೀಸ್ ಇಲಾಖೆ ಸಿಬ್ಬಂದಿ ಮತ್ತು ಕಂದಾಯ ಇಲಾಖೆ ಅಧಿಕಾರಿಗಳು ಬಂದು ಅವರನ್ನು ಮನವೊಲಿಸುವಂಥ ಪ್ರಯತ್ನವನ್ನು ಮಾಡಿದ್ದಾರೆ. ಮನೆಯ ಸುತ್ತಮುತ್ತಲೂ ಕೂಡ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಅನ್ನು ಜಾರಿ ಮಾಡಿದ್ದಾರೆ. ಅದಕ್ಕೆ ಕಾರಣ ಅಂದರೆ ಉತ್ತರ ಪ್ರದೇಶದಿಂದ ಕೆಲವಷ್ಟು ಜನ ಈ ಮನೆಗೆ ಬಂದು ಸಾಯಬೇಕು ಅಂತ ಹೇಳಿ, ಪ್ರಾಣತ್ಯಾಗ ಮಾಡಬೇಕು ಅಂತ ಹೇಳಿ. ಇದೊಂದು ವಿಚಿತ್ರ ಕತೆ. ಈ ಕತೆ ಇನ್ನೂ ಕೂಡ ಜೀವಂತವಾಗಿದೆ ಅಂತ ಹೇಳಿದ್ರೆ ನಂಬಲಿಕ್ಕೆ ಆಗೋದಿಲ್ಲ. ಇಂಥ ನಂಬಿಕೆಗಳು ಜೀವಂತವಾಗಿದೆ ಅಂತ ಹೇಳಿದ್ರೆ ನಂಬೋಕ್ಕಾಗೋದಿಲ್ಲ. ಆದರೂ ಕೂಡ ವಿಚಿತ್ರ ಆದರೂ ಕೂಡ ನಡೆದಿದ್ದು ಸತ್ಯ ಆಯಿತು.
ಅಂತ ಭಾಳ ದಿವಸ ನೋಡಿದ್ರೆ ನನಗೆ ನಮ್ಮ ಮನಸ್ಸಿನಂತ ನಮ್ಮ ಎದೆ ಕೊಡೋ ಗುರು ನಮಗೆ ಸಿಗವಲ್ಲ ಸಿಗೋಲ್ಲ ಅಂದ್ರೆ ನಾವು ಬಾಂಬೆಗೆ ನಾ ಬಾಂಬೆಗೆ ರಿಕ್ಷಾ ನಡೆಸ್ತೀವಿ.
ರಿಕ್ಷಾ ಓಡಿಸ್ತಿದ್ರು.
ಹಾಂ, ಬಾಂಬೆಗೆ ರಿಕ್ಷಾ ಏನೋ ಒಂದು ಕಲ್ಬಲ್ ಆಗಲ್ಲ ಆದ್ರೆ ಏನೋ ಇರ್ಬಲ್ ತಗೋ, ಇದು ಕಿಮ್ಮತ್ತು ಎಷ್ಟ? ಇಪ್ಪತ್ತು.
ಏನು ಇಲ್ಲಿ ಒಂದು ಸುದ್ದಿ ಹರಡೈತಿ, ಅದು ವಾಸ್ತವಿಕವಾಗಿರ್ತಕ್ಕಂಥ ಸತ್ಯಾಂಶವನ್ನು ನಾವು ಇಲ್ಲಿ ಒಳಗಡೆ ಬಂದು ನೋಡಿದಾಗ ಅವ್ರಿಗೆ ನಾವು ತಿಳುವಳಿಕೆ ಹೇಳಿದ್ದೇನು ಅಂತ ಕೇಳಿದ್ರೆ, ನಮ್ಮ ಶಾಸ್ತ್ರ ಪ್ರಕಾರ ದೇವರ ಧರಿಗೆ ಬರ್ತಾನಂತ ಹೇಳ್ತಾರೆ. ಆದ್ರೆ ದೇವ್ರ ಧರಿಗೆ ಬಂದಾಗ ರೂಪ ಇರಂಗಿಲ್ಲ. ಅದಕ್ಕೆ ಅಂಥವೆಲ್ಲ ನೀವು ನಂಬಬೇಡ್ರಪ್ಪ, ಒಳ್ಳೆ ಮಾರ್ಗಕ್ಕೆ ಹೋಗ್ರಿ, ನೀವು ಭಕ್ತಿ ಮಾಡ್ರಿ. ಈ ಜಗತ್ತು ಭಕ್ತಿದಿಂದನೇ ನೆತ್ತದ ನೆತ್ತದ ಅದಕ್ಕೆ ನಂಬಿಕೆ ವಿಶ್ವಾಸ ಅಂತಾರ. ಶುದ್ಧವಾದಂಥ ಭಕ್ತಿ ಮಾಡ್ರಿ.
ಇದನ್ನೆಲ್ಲ ಸರಿಯಾಗಿ ಮಾಡಬೇಕು. ನಾವು ಪೂಜೆ ಮಾಡೋರು ನಮ್ದು ಇದು ತ್ಯಾಗ ಮಾಡೋದು ಅಂಥದ್ದೇನು ದಂಧೆ ಮಾಡೋದಿಲ್ಲ. ಮತ್ತು ಈ ಸರಿಯಾಗಿ ನಾವು ನಮ್ಮ ಮಹಾರಾಜರು ಹೇಳಿದ್ರು ಆ ರೀತಿಯಿಂದ ನಮ್ಮ ಪರಮಾತ್ಮದವ್ರಿಗೆ ನಾವು ನಂಬ್ಕೊಂಡು ಹೋಗ್ಕೊಂಡು ನಾವು ಪೂಜೆ ಮಾಡ್ಕೋತಿರ್ಬೇಕು. ಹಿಂಗೆ ನಮ್ಮ ವಿನಂತಿ ಅದ. ಇಲ್ಲದಿಂದ ನಾವು ತ್ಯಾಗ ಬೇಗ ಏನೂ ಮಾಡೋದಿಲ್ಲ.
ದೇಹ ತ್ಯಾಗವನ್ನು ಮಾಡ್ತಾರೆ ಅನ್ನೋ ಬಗ್ಗೆ ನಮಗೂ ಶಾಕ್ ಆಯಿತು. ಕೊನೆಗೆ ನಮ್ಮ ತಹಸೀಲ್ದಾರ್ ಅಥಣಿಯವರಿಗೆ ಮಾತಾಡಿದಾಗ, ಇಲ್ಲ ಸರ್ ನಿನ್ನೆ ಹೋಗಿ ಬಂದಿದ್ದೀವಿ, ಅಲ್ಲಿ ಬರೀ ಐದು ಜನ ಇದ್ದಾರೆ ಅಂತ ಹೇಳಿದರು. ಕೊನೆಗೆ ನಾನೇನು ಮಾಡಿದೆ, ಇವತ್ತಿನ ದಿವಸ ಬರ್ತೀನಿ ಅಂತೇಳಿ ನಾನು ಡಿ ವೈ ಎಸ್ ಪಿ ಅವರು, ನಮ್ಮ ತಾಲೂಕು ಆರೋಗ್ಯ ಅಧಿಕಾರಿಗಳು, ತಹಸೀಲ್ದಾರ್ ಚಿಕ್ಕೋಡಿ ಮತ್ತು ತಹಸೀಲ್ದಾರ್ ಅಥಣಿಯವರು ಹಾಗೂ ಪಿ ಎಸ್ ಐ ಅವರು, ಸಿ ಪಿ.
ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಶ್ರೀಧರ್ ಕೊಡ್ತಾರೆ. ಶ್ರೀಧರ್, ಸದ್ಯಕ್ಕೆ ಅಪ್ಡೇಟ್ಸ್ ಏನಿದೆ? ಯಾಕಂತ ಹೇಳಿದ್ರೆ ಅವರ ಬದಲಾವಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನೆಲ್ಲ ಆಗ್ತಾ ಇದೆ ಅನ್ನೋದನ್ನು ಕೂಡ ಗಮನಿಸಬೇಕಾಗುತ್ತೆ. ಅದರ ಜೊತೆ ಜೊತೆಗೆ ಅವರ ಮನವೊಲಿಕೆ ಕಾರ್ಯ ಎಲ್ಲಿಗೆ ಬಂದಿದೆ ಅಂತ ಹೇಳಿ ಈಗ ಸದ್ಯಕ್ಕೇನೋ ಅಧಿಕಾರಿಗಳು ಬಂದಿದ್ದಾರೆ, ಒಪ್ಕೊಳ್ತಾರೆ, ಆಮೇಲೆ ಹೋಗ್ತಾರೆ. ಅವರಿಗೆ ಕಾವಲು ನೋಡ್ಕೊಳ್ಳುವಂಥವ್ರು ಯಾರು? ಏನಾದ್ರು ಅಚಾತುರ್ಯ ನಡೆದು ಹೋದ್ರೆ ಏನು ಕತೆ ಅಂತ.
ದಶರಥ್, ಖಂಡಿತವಾಗಿಯೂ ಏನು ಪರಮಾತ್ಮ ಬಂದು ತಮ್ಮ ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾನೆ ಅಂತ ಹೇಳಿ ಒಂದು ನಂಬಿಕೆಯಿಂದ, ಏನು ಮೂಢನಂಬಿಕೆಯಿಂದ ಇಪ್ಪತ್ತೊಂದು ಜನ ಏನು ಪ್ರಾಣ ತ್ಯಾಗಕ್ಕೆ ಮುಂದಾಗಿದ್ರು. ಅದಕ್ಕೆ ಈಗ ಬ್ರೇಕ್ ಬಿದ್ದಿದೆ ಬಿದ್ದಿದೆ ಅಂತ ಹೇಳ್ಬೋದು. ಸೆಪ್ಟೆಂಬರ್ ಎಂಟರಂದು ಈ ಒಂದು ಪ್ರಾಣ ತ್ಯಾಗಕ್ಕೆ ಇವರೆಲ್ಲರೂ ಕೂಡ ಒಂದು ಪ್ಲ್ಯಾನ್ ಮಾಡಿಕೊಂಡಿದ್ರು. ಅದರಂತೆ Belagavi ಜಿಲ್ಲೆಯ ಅಥಣಿ ತಾಲೂಕಿನ ಅನಂತಪುರ್ ಗ್ರಾಮದ ಇರ್ಕರ್ ಕುಟುಂಬದ ಏನು ಮನೆ ಇದೆ, ಅದೇ ಮನೆಯಲ್ಲಿ ಇವರೆಲ್ಲರೂ ಕೂಡ ಸೇರೋದಕ್ಕೂ ಕೂಡ ಪ್ಲ್ಯಾನ್ ಮಾಡಿದರು. ಈ ವಿಚಾರ ಜಿಲ್ಲಾಡಳಿತಕ್ಕೆ ಗೊತ್ತಾದ ತಕ್ಷಣವೇ ಕ ಏನು ಚಿಕ್ಕೋಡಿ ಎ ಸಿ ನೇತೃತ್ವ ತಂಡವನ್ನು ಅಲ್ಲಿ ಕಳಿಸಿಕೊಡ್ತಾರೆ. ಈಗಾಗಲೇ ಅವರ ಮನವೊಲಿಕೆ ಮಾಡಿರ್ತಕ್ಕಂಥದ್ದು, ಸ್ಥಳೀಯ ಒಂದು ಸ ಶ್ರೀಗಳ ಮೂಲಕ ಅವರಿಗೆ ಧರ್ಮ ಬೋಧನೆ ಮಾಡಿದ್ದಾರೆ. ಆಧ್ಯಾತ್ಮದಲ್ಲಿ ಏನು ಏನು ಲೌಕಿಕ ಒಂದು ಜೀವನಕ್ಕೆ ಹೋಗೋದಕ್ಕಾಗಿ ಒಂದು ಏನೆಲ್ಲ ತೀರ್ಮಾನ ತೆಗೆದುಕೊಂಡಿದ್ರು, ಅದಕ್ಕೆ ಒಂದು ಕಡಿವಾಣ ಹಾಕುವಂಥ ನಿಟ್ಟಿನಲ್ಲಿ ಅವರು ಮನ ಪರಿವರ್ತನೆ ಮಾಡುವಂಥ ಕೆಲಸವನ್ನು ಈಗ ಅಧಿಕಾರಿಗಳು ಮಾಡಿದ್ದಾರೆ. ಜೊತೆಗೆ ಒಂದು ಏನಂದರೆ, ಅವರು ದಿನೇ ದಿನೇ ಒಂದು ತಮ್ಮ ಆಹಾರ ಸೇವನೆಯನ್ನು ಕಡಿಮೆ ಮಾಡ್ಕೋ ಮೂಲಕ ಸೆಪ್ಟೆಂಬರ್ ಎಂಟರವರೆಗೆ ಅವರ ಪ್ರಾಣ ತ್ಯಾಗ ಆಗುವಂಥ ನಿಟ್ಟಿನಲ್ಲಿ ಅವರು ನಿರ್ಧಾರವನ್ನು ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದರು. ಅದಕ್ಕೆ ಈಗ ಕಡಿ ಹಾಕಿ ಅವರಿಗೆ ಊಟ ಅವರಿಗೆ ಊಟ ಮಾಡಿಸುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಿರ್ತಕ್ಕಂಥದ್ದು. ಅದರ ಜೊತೆಗೆ ಏನಂದರೆ, ನಿರಂತರವಾಗಿ ಈಗ ಅಲ್ಲಿ ವೈದ್ಯಾಧಿಕಾರಿ ಆಗಿರ್ಬೋದು ಮತ್ತು ಸ್ಥಳೀಯ ಅಧಿಕಾರಿಗಳ ತಂಡವನ್ನು ಅಲ್ಲಿ ನಿಯೋಜಿಸಲಾಗಿದೆ. ಇರ್ಕರ್ ಕುಟುಂಬ ಮನೆ ಏನಿದೆ ಆ ಮನೆಯ ಸುತ್ತಲೂ ಕೂಡ ಒನ್ ಫೋರ್ಟಿ ಫೋರ್ ಸೆಕ್ಷನ್ ಜಾರಿ ಮಾಡಲಾಗಿದೆ. ಜೊತೆಗೆ ಹರಿಯಾಣ ಮತ್ತು ಮಹಾರಾಷ್ಟ್ರದಿಂದ ಏನೋ ಒಂದು ಐದು ಜನ ಬಂದಿದ್ರು, ಅವರಿಗೆ ವಾಪಸ್ ಕಳಿಸಿಕೊಡುವಂಥ ಕೆಲ ಕೆಲಸವನ್ನು ಕೂಡ ಈಗ ಅಧಿಕಾರಿಗಳು ಕೂಡ ಮಾಡಿದ್ದಾರೆ. ಮತ್ತೆ ಏನು ಹೆಚ್ಚಿನ ಸಂಖ್ಯೆಯಲ್ಲಿ ಯಾವುದೇ ಭಕ್ತರಾಗಿರ್ಬೋದು ಮತ್ತು ಯಾರೇ ಇದರಲ್ಲಿ ಭಾಗವಹಿಸೋರು ಬರದಂತೆ ಕೂಡ ತಡೆಯೋದಕ್ಕೆ ಈಗಾಗಲೇ ಒಂದು ಏನು ಅಧಿಕಾರಿಗಳ ತಂಡ ಒಂದು ಕಡೆ ಸಿದ್ಧತೆ ಮಾಡಿಕೊಂಡ್ರೆ, ಮತ್ತೊಂದು ಕಡೆ ಏನು ಕಳೆದ ಹದಿನೈದು ವರ್ಷಗಳಿಂದ ಈ ಒಂದು ಇರ್ಕರ್ ಕುಟುಂಬದ ತುಕಾರಾಮ್ ಆಗಿರ್ಬೋದು, ಪತ್ನಿ ಸಾವಿತ್ರಿ ಆಗಿರ್ಬೋದು, ಪುತ್ರ ರಮೇಶ್ ಆಗಿರ್ಬೋದು ಮತ್ತು ಸೊಸೆ ವೈಷ್ಣವ್ ಆಗಿರ್ಬೋದು, ಇವರೆಲ್ಲರೂ ಕೂಡ ಏನು ಅಧ್ಯಾತ್ಮದಲ್ಲಿ ಮುಳುಗಿ ಹೋಗಿದ್ರು. ಅವರಿಗೆ ಸೂಕ್ತವಾದಂಥ ಧರ್ಮ ಬೋಧನೆ ಆಗಿರ್ತಕ್ಕಂಥದ್ದು, ಜೊತೆಗೆ ಇದೊಂದು ಮನೋ ಮನೋರೋಗ ಅನ್ನುವಂಥ ಒಂದು ಮಾಹಿತಿ ಕೂಡ ಈಗ ವೈದ್ಯರ ಮೂಲಕ ಅಧಿಕಾರಿಗಳು ಗೊತ್ತಾಗಿದೆ. ಈಗ ಸದ್ಯ ಅವರ ಮನ ಪರಿವರ್ತನೆ ಮಾಡುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡಿದ್ದಾರೆ. ಇಷ್ಟಾಗಿ ಕೂಡ ಅಂತ ಏನಾದರೂ ಆ ಥರದ ತೀರ್ಮಾನಕ್ಕೆ ಮುಂದಾದರೆ ಅದನ್ನು ತಡೆಗಟ್ಟುವ ನಿಟ್ಟಿನಲ್ಲಿ ಒಂದು ತಂಡ ಕೂಡ ರಚನೆ ಮಾಡಿ ಅಲ್ಲಿ ನಿಯೋಜಿಸಲಾಗಿದೆ. ಜೊತೆಗೆ ಒಂದು ವೇಳೆ ಅಗತ್ಯ ಬಿದ್ದರೆ ಒಂದು ವೇಳೆ ಅಗತ್ಯ ಬಿದ್ದರೆ ಅವರಿಗೆ ಅಗತ್ಯವಾದಂಥ ಆಸ್ಪತ್ರೆಗೆ ಶಿಫ್ಟ್ ಮಾಡಿ ಅಲ್ಲಿ ಅವರಿಗೆ ಚಿಕಿತ್ಸೆ ಕೊಡಿಸೋದಕ್ಕೂ ಕೂಡ ನಾವು ಎಲ್ಲ ರೀತಿಯ ಸಿದ್ಧತೆ ಮಾಡ್ಕೊಂಡಿದ್ದೀವಿ ಅನ್ನೋಂಥ ಮಾಹಿತಿಯನ್ನು ಕೂಡ ಈಗ ಅಧಿಕಾರಿಗಳು ಕೊಟ್ಟಿರ್ತಕ್ಕಂಥದ್ದು. ಒಟ್ಟಿನಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆಂಟರಂದು ಇಪ್ಪತ್ತೊಂದು ಜನ ಒಂದು ಏನು ಹರಿಯಾಣ ಮೂಲದ ಸಂತನ ಒಂದು ಆಧ್ಯಾತ್ಮದಲ್ಲಿ ತಲ್ಲೀನರಾಗಿ ತಮ್ಮ ಪ್ರಾಣ ತ್ಯಾಗಕ್ಕೆ ಮುಂದಾಗಿದ್ರು. ಪರಮಾತ್ಮನೇ ಬಂದು ತಮ್ಮ ಪ್ರಾಣವನ್ನು ತೆಗೆದುಕೊಂಡು ಹೋಗ್ತಾನೆ ಅನ್ನೋಂಥ ಒಂದು ನಂಬಿಕೆಯಿಂದ ಏನು ಈ ಒಂದು ದಿನಾಂಕ ನಿಗದಿಪಡಿಸಿದ್ರು, ಅದಕ್ಕೆ ಈಗ ಕಡಿವಾಣ ಬಿದ್ದಿದೆ ಅಂತ ಹೇಳ್ ಹೇಳ್ಬೋದು. ಜೊತೆಗೆ ಆ ಒಂದು ಏನು ಹರಿಯಾಣ ಮೂಲದ ಸಂತ ಏನಿದ್ದಾನೆ ರಾಮ್ಪಾಲ್ ಬಾಬಾ, ಈಗಾಗಲೇ ಆತ ಎರಡ್ ಸಾವಿರದ ಹದಿನಾಲ್ಕರಲ್ಲಿ ನಡೆದಂಥ ಒಂದು ಕಾಲ್ತುಳಿತ ಪ್ರಕರಣದಲ್ಲಿ ಐದು ಜನ ಒಂದು ಮೃತಪಟ್ಟಿರ್ತಾರೆ. ಆ ಒಂದು ಪ್ರಕರಣದಲ್ಲಿ ಆತನಿಗೆ ಜೀವಾವಧಿ ಶಿಕ್ಷೆ ಕೂಡ ಆಗಿರ್ತಕ್ಕಂಥದ್ದು. ಸದ್ಯ ಈಗ ಮಹಾರಾಷ್ಟ್ರ ಪೊಲೀಸರ ಕಸ್ಟಡಿಯಲ್ಲಿ ಆತ ಇದ್ದಾನೆ. ಈ ಎಲ್ಲ ಅಂಶಗಳನ್ನು ಕೂಡ ಅವರ ಗಮನಕ್ಕೆ ತೆಗೆದುಕೊಂಡು ಬಂದು ಅವರ ಮನ ಪರಿವರ್ತನೆ ಮಾಡುವಂಥ ಕೆಲಸವನ್ನು ಅಧಿಕಾರಿಗಳು ಈಗ ಮಾಡಿದ್ದಾರೆ. Dasharath.
Yes, thank you Sridhar.